ಸ್ನೇಹಿತರೆ, ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ತುಂಬಾ ಜನಕ್ಕೆ ಒಂದು ಪ್ರಶ್ನೆ ಇರುತ್ತೆ, ಅದೇನಂದ್ರೆ ಎಷ್ಟೋ ಜನ ಸಮಾಜದಲ್ಲಿ ಕೆಟ್ಟ ಕೆಲಸಗಳನ್ನ ಮಾಡ್ತಿರ್ತಾರೆ, ಅವರು ಅದನ್ನ ಮಾಡದಿರೋ ಹಾಗೆ ದೇವರು ಯಾಕೆ ತಡೆಯೋದಿಲ್ಲ ಅಂತ ಹೇಳಿ. ಎಷ್ಟೋ ಜನ ಈ ಒಂದು ಪ್ರಶ್ನೆನ ಹಾಕೊಂಡು ದೇವರೇ ಇಲ್ಲ ಅಂತ ಡಿಸೈಡ್ ಮಾಡ್ಬಿಡ್ತಾರೆ, ದೇವರನ್ನು ನಂಬೋದೇ ಇಲ್ಲ. ಒಬ್ಬ ವ್ಯಕ್ತಿ ತಪ್ಪು ಮಾಡುವಾಗ ಆ ತಪ್ಪು ತಪ್ಪು ಅಂತ ಹೇಳಿ ವ್ಯಕ್ತಿಗೆ ಗೊತ್ತಾಗೋದಿಲ್ವಾ? ಖಂಡಿತ ಗೊತ್ತಾಗುತ್ತೆ. ಅದಕ್ಕೆ ನೋಡಿ, ಯಾರು ಇಲ್ದಾಗ ಕಳ್ಳರು ಕಳ್ತನ ಮಾಡ್ತಾರೆ. ಒಬ್ಬ ಹತ್ಯೆ ಮಾಡಿದ ವ್ಯಕ್ತಿ ಎಲ್ಲೇ ಹೋಗಿ ಬಚ್ಚಿಟ್ಕೊಂತಾನೆ. ಹಾಗೆ ಮೋಸ ಮಾಡಿದ ವ್ಯಕ್ತಿಗಳು ಯಾವಾಗಲೂ ಭಯದಿಂದ ಬದುಕ್ತಾ ಇರ್ತಾರೆ. ಹಾಗಾಗಿ ಸರಿ ಯಾವುದು ತಪ್ಪು ಯಾವುದು ಅನ್ನೋದು ವ್ಯಕ್ತಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಇದೆಲ್ಲ ಗೊತ್ತಿದ್ರು ಮತ್ತೆ ಯಾಕೆ ಅವನು ಅದೇ ತಪ್ಪುಗಳನ್ನ ಮಾಡ್ತಿರ್ತಾನೆ? ನೋಡಿ, ಸಮಾಜದಲ್ಲಿ ಒಳ್ಳೆಯವರು ಇದ್ದಾರೆ ಮತ್ತು ಕೆಟ್ಟವರು ಇದ್ದಾರೆ. ತುಂಬಾ ಜನ ಒಳ್ಳೇದನ್ನ ಮಾಡ್ತಿರ್ತಾರೆ, ಬಟ್ ಅವ್ರ ಕಡೆ ನಮ್ ಗಮನ ಹೋಗೋದಿಲ್ಲ. ಎಲ್ಲೋ ಒಂದು ನಾಲ್ಕು ಜನ ಏನೋ ಮಾಡಿದ್ರು ಅಂತಂದ್ರೆ ಅವ್ರ ಕಡೆ ನಮ್ ಗಮನ ಹೆಚ್ಚು ಹರಿಸ್ತೀವಿ. ಕೆಟ್ಟದ್ದು ಅಷ್ಟು ಬೇಗ ಸ್ಪ್ರೆಡ್ ಆಗ್ತಾ ಇರುತ್ತೆ. ಗೊತ್ತಿದ್ದು ಮನುಷ್ಯ ಯಾಕೆ ತಪ್ಪು ಮಾಡ್ತಾನೆ ಅಂದ್ರೆ, ಸಣ್ಣ ಪುಟ್ಟ ತಪ್ಪುಗಳು ಅವು ಯಾರಿಗೂ ತೊಂದರೆ ಮಾಡೋದಿಲ್ಲ, ಆಗ್ತವೆ ಕೆಲವೊಂದ್ಸಲ. ಆದ್ರೆ ತುಂಬಾ ದೊಡ್ಡ ದೊಡ್ಡ ತಪ್ಪುಗಳು ಆಗ್ತಾ ಇರ್ತವೆ. ಇವುಗಳನ್ನೆಲ್ಲ ಮಾಡೋಕೆ ವ್ಯಕ್ತಿ ಯಾಕೆ ಮುಂದಾಗ್ತಾನೆ? ಸ್ನೇಹಿತರ, ವ್ಯಕ್ತಿಗೆ ಒಳ್ಳೇದರ ಬಗ್ಗೆ ಸರಿಯಾದ ಪರಿಚಯನೇ ಇರೋದಿಲ್ಲ, ಅದರ ಒಂದು ವ್ಯಾಲ್ಯೂ ಗೊತ್ತಿರಲ್ಲ, ಅಂದ್ರೆ ಬೆಲೆ, ಒಳ್ಳೆತನದ ಒಂದು ಬೆಲೆ ಗೊತ್ತಿರೋದಿಲ್ಲ. ನನ್ನ ಪ್ರಕಾರ ಆ ವ್ಯಕ್ತಿಗೆ ಅದನ್ನ ಹೇಳೋರಿಲ್ಲ ಅಂತ ಅನ್ಕೊಂತೀನಿ. ಅದರಿಂದ ಆ ವ್ಯಕ್ತಿ ದೂರ ಇರ್ತಾನೆ. ಹಾಗಾಗಿ ಕೆಟ್ಟದಕ್ಕೆ ಬೇಗ ಅಟ್ರಾಕ್ಟ್ ಆಗ್ತಾನೆ ಅಂತ ಹೇಳಿ. ಇವಾಗ ನೋಡಿ, ಒಂದು ಹೊಲದಲ್ಲಿ ಒಳ್ಳೆ ಬೆಳೆಗಳು ಬೆಳೀತಾ ಇರ್ತವೆ, ಅದರಲ್ಲಿ ಕಳೆಗಳು ಬೆಳೀತಾ ಇರ್ತವೆ. ಕಳೆಗಳನ್ನ ಕೀಳಿಲ್ಲ ಅಂದ್ರೆ ಒಳ್ಳೆ ಬೆಳೆಗಳು ಹಾಳಾಗ್ತಾ ಇರ್ತವೆ. ಹಾಗೆ ವ್ಯಕ್ತಿಯಲ್ಲಿ ಒಳ್ಳೆ ಆಲೋಚನೆಗಳು, ಕೆಟ್ಟ ಆಲೋಚನೆಗಳು ಎರಡೂ ಇರ್ತವೆ. ಬುದ್ಧಿವಂತರು, ತಿಳಿದವರು ವ್ಯಕ್ತಿಯಲ್ಲಿರುವ ಕೆಟ್ಟ ಆಲೋಚನೆಗಳನ್ನ ದೂರ ಮಾಡಲಿಲ್ಲ ಅಂದ್ರೆ, ಅಂದ್ರೆ ಒಳ್ಳೇದ್ರ ಬಗ್ಗೆ ಹೇಳಲಿಲ್ಲ ಅಂದ್ರೆ ಆ ವ್ಯಕ್ತಿಯಲ್ಲಿ ಕೆಟ್ಟದ್ದು ಬೆಳೀತಾ ಹೋಗುತ್ತೆ. ಸ್ನೇಹಿತರೆ, ಒಬ್ಬ ವ್ಯಕ್ತಿ ಹುಟ್ಟಿದಾಗ ಆ ವ್ಯಕ್ತಿಗೆ ಏನು ಗೊತ್ತಿರೋದಿಲ್ಲ. ಒಂದು ಪ್ಲೈನ್ ಹಾಳೆ ಅಂತಾನೆ ನಾವು ಕರಿಬಹುದು. ಏನಂದ್ರೆ ಏನು ಗೊತ್ತಿರೋದಿಲ್ಲ. ಅವನು ಸುತ್ತಮುತ್ತ ಸಮಾಜನ ನೋಡ್ತಾನೆ, ಮತ್ತೆ ಮನೆಯವ್ರನ್ನ ನೋಡ್ತಾನೆ. ಅವರೆಲ್ಲ ಏನೇನ್ ಮಾಡ್ತಾರೋ ಅದನ್ನು ಇವನು ಮಾಡೋಕೆ ಮುಂದಾಗ್ತಾನೆ. ಆದ್ರೂ ದೇವರು ಎಲ್ಲರೂ ಹುಷಾರಾಗಿರ್ಬೇಕು ಅಂತ ಹೇಳಿ ಬುದ್ಧಿಯನ್ನ ಕೊಟ್ಟಿರ್ತಾನೆ. ಯಾರು ಏನೇ ಮಾಡಿದ್ರು ಕೂಡ ವ್ಯಕ್ತಿ ತನ್ನ ಸ್ವಂತ ಬುದ್ಧಿಯನ್ನ ಉಪಯೋಗಿಸ್ಬೇಕಾಗುತ್ತೆ. ಇವಾಗ ನೋಡಿ, ನಮ್ಮ ಸಮಾಜ ಹೇಗಾಗ್ಬಿಟ್ಟಿದೆ ಅಂದ್ರೆ, ಒಬ್ರು ಯಾರಾದ್ರೂ ಹೋಗಿ ಕಷ್ಟಪಟ್ಟು ಒಂದ್ 100 ರೂಪಾಯಿ ಸಂಪಾದನೆ ಮಾಡ್ಕೊಂಡು ಬಂದ್ರು ಅಂದ್ರೆ ಮನೆಯವರೇ ಹೇಳ್ತಾರೆ, ಬರೀ 100 ರೂಪಾಯಿ ತಂದಿದೆಯಲ್ಲ ಅಂತ ಹೇಳಿ. ಅಷ್ಟೊಂದು ಕಷ್ಟಪಟ್ಟು 100 ರೂಪಾಯಿ ತಂದಿದೆಯಲ್ಲ ಅಂತ ಖುಷಿ ಪಡೋ ಜನ ಬಹಳ ಕಡಿಮೆ ಸಮಾಜದಲ್ಲಿ. ಬರೀ 100 ರೂಪಾಯಿ ತಂದಿದೆಯಲ್ಲ ಅಂತ ಹೇಳಿ ಬೈಯೋರಿದ್ದಾರೆ. ಸೊ ಹಾಗಾಗಿ ಒಬ್ಬ ವ್ಯಕ್ತಿ ಕೆಟ್ಟದ್ರಿಂದ ದೂರ ಉಳಿಬೇಕು ಅಂತಂದ್ರೆ ಆ ವ್ಯಕ್ತಿಗೆ ಒಳ್ಳೇದನ್ನ ಹೆಚ್ಚಾಗಿ ಪರಿಚಯ ಮಾಡಬೇಕಾಗುತ್ತೆ, ಹೇಳಬೇಕಾಗುತ್ತೆ, ತಿಳಿ ಹೇಳಬೇಕಾಗುತ್ತೆ, ಬುದ್ಧಿ ಹೇಳಬೇಕಾಗುತ್ತೆ. ಕೇಳಲಿಲ್ಲ ಅಂದ್ರೆ ಬಿಟ್ಬಿಡ್ಬೇಕಷ್ಟೇ. ಅವ್ರು ಮಾಡಿದ ಕರ್ಮ ಅವರು ಅನುಭವಿಸ್ತಾರೆ. ಒಟ್ನಲ್ಲಿ ಒಳ್ಳೇದನ್ನ ಸ್ಪ್ರೆಡ್ ಮಾಡೋದು ಪ್ರತಿಯೊಬ್ಬರ ಕರ್ತವ್ಯ ಆಗಿರುತ್ತೆ. ನೀವು ಕೇಳ್ಬೋದು, ಒಳ್ಳೇದು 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 ಮಾಡಿದ್ರೆ ಯಾರು ಉದ್ಧಾರ ಆಗ್ತಾರೆ ಅಂತ ಹೇಳಿ. ಇದರಿಂದ ವ್ಯಕ್ತಿ ಶ್ರೀಮಂತ ಆಗದೆ ಇರ್ಬೋದು, ಆಗ್ತಾರೆ, ಶ್ರೀಮಂತರು ಆಗ್ತಾರೆ. ಅಂದ್ರೆ ಎಲ್ಲರ ಒಂದು ಕಲ್ಪನೆ ಹೇಗಿರುತ್ತೆ ಅಂದ್ರೆ, ಒಳ್ಳೇದು ಅಂದ್ರೆ ಬಡತನ ಅಂತ ಹೇಳಿ. ಸೊ ಹಾಗಾಗಿ ಅದಕ್ಕೆ ಹೇಳ್ತಾ ಇದ್ದೀನಿ, ಒಳ್ಳೇದನ್ನ ಮಾಡಿದ್ರೆ ವ್ಯಕ್ತಿ ಆರಾಮಾಗಿರ್ತಾನೆ, ಕಣ್ತುಂಬ ನಿದ್ದೆ ಮಾಡ್ತಾನೆ, ಅವನು ಬದುಕ್ತಾನೆ, ನಾಲ್ಕು ಜನರನ್ನು ಒಳ್ಳೆ ರೀತಿಯಲ್ಲಿ ಬದುಕೋಕ್ಕೂ ಬಿಡ್ತಾನೆ, ಯಾರಿಗೂ ಹಾನಿ ಮಾಡೋದಿಲ್ಲ. ಹಾಗಾಗಿ ದೇವರು ಪ್ರತಿಯೊಬ್ಬರಲ್ಲಿ ಒಳ್ಳೇದು ಕೆಟ್ಟದ್ದನ್ನ ಒಂದು ಆಯ್ಕೆ ಮಾಡುವ ಒಂದು ಸ್ವತಂತ್ರನ ಕೊಟ್ಟಿದ್ದಾನೆ. ಗೊತ್ತಾಗುತ್ತೆ ವ್ಯಕ್ತಿ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು, ಆ ಒಂದು ಜ್ಞಾನ ಕೊಟ್ಟಿದ್ದಾನೆ ದೇವರು. ಇಷ್ಟೆಲ್ಲ ಕೊಟ್ಟಿದ್ರು ವ್ಯಕ್ತಿ ಬೇಕು ಬೇಕು ಅಂತಾನೆ ತಪ್ಪು ಮಾಡಿದ್ರೆ ಇದರಲ್ಲಿ ದೇವ್ರ ತಪ್ಪು ಹೇಗಾಗುತ್ತೆ? ಇವಾಗ ನೋಡಿ, ಒಬ್ಬ ತಂದೆ ಮಗನಿಗೆ ಒಂದ್ 100 ರೂಪಾಯಿ ಕೊಡ್ತಾನೆ. ಅವನು ಅದನ್ನ ಆಚೆ ಹೋಗಿ ಒಳ್ಳೇದಕ್ಕೂ ಉಪಯೋಗಿಸ್ಬೋದು, ಕೆಟ್ಟದಕ್ಕೂ ಉಪಯೋಗಿಸ್ಬೋದು. ಅದು ಅವನ ಒಂದು ಸ್ವತಂತ್ರ, ಅವನ ಒಂದು ಚಾಯ್ಸ್ ಆಗಿರುತ್ತೆ. ಅದು ಅವನಿಗೆ ಬುದ್ಧಿಗೆ ಬಿಟ್ಟಿದ್ದು. ಸೊ ಹಾಗಾಗಿ ಇಲ್ಲಿ ವ್ಯಕ್ತಿ ಸ್ವತಃ ತಾನೇ ಅರ್ಥ ಮಾಡ್ಕೋಬೇಕು. ಹೌದು, ಕೆಟ್ಟದ್ದಂದ್ರೆ ಕೆಟ್ಟದ್ದಷ್ಟೇ, ಅದರಿಂದ ದೂರ ಇರಬೇಕು. ಒಳ್ಳೇದು ಅಂದ್ರೆ ವ್ಯಕ್ತಿಯನ್ನ ಉದ್ಧಾರ ಮಾಡುತ್ತೆ, ಒಂದು ಶಾಂತಿ ನೆಮ್ಮದಿಯನ್ನ ಕೊಡುತ್ತೆ ಅಂತ ಹೇಳಿ.